ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆಗ ನಾನು ಹಾಕೋ ವಿಡಿಯೋಸು ನಿಮಗೆ ಫಸ್ಟ್ ಆಗಿ ಬರುತ್ತೆ. ಸೊ ನೋಡಿ, ನಾವು ಬಂದಿದ್ದೀವಿ ಕುಂಡವಾಡ ಕೆರೆಗೆ. ಇಲ್ಲಿ fishing ಮಾಡ್ತಿದ್ದಾರೆ, ಅಂದ್ರೆ ಮೀನು ಹಿಡಿತಿದ್ದಾರೆ. ಸೊ ನಾವು ಬಂದಿದ್ವಿ, ತುಂಬಾ ಜನ ಇದ್ರು. ಆಕ್ಚುಲಿ ನಾವು ಲೇಟಾಗಿ ಹೋದ್ವಿ. ಎಲ್ಲ ಫಿಶ್ ಮರ್ಚೆಂಟ್ಸ್ಗಳು ಬಂದು ತಗೊಂಡೋಗ್ಬಿಡ್ತಾರೆ. ಫ್ರೆಶ್ ಮೀನ್ ಫ್ರೆಂಡ್ಸ್. ನೋಡಿ, ಇನ್ನು ಆ ಜೀವಂತ ಇದ್ವು ಅವು. ನೋಡಿ, ಎಲ್ಲ ದೊಡ್ಡ ದೊಡ್ಡ ಮೀನುಗಳು, ಮಸ್ತ್ ಅಂದ್ರೆ ಮಸ್ತ್ ಇದ್ವು. ಇಷ್ಟು ದೊಡ್ಡ ಫಿಶ್ಗಳು ನಾನಂತೂ ಫಸ್ಟ್ ಟೈಮ್ ನೋಡ್ತಿರೋದು. ನೋಡಿ, ಎಲ್ಲ ಒಂದು ಐದೈದು ಆರಾರು ಕೆ ಜಿ ಬರುತ್ತೇನೋ. ಸಣ್ಣ ಮೀನುಗಳು ಇದ್ವು, ಆಲ್ಮೋಸ್ಟ್ ಎಲ್ಲ ದೊಡ್ಡ ಮೀನೇ ಇದ್ವು. ಯಾಕಂದ್ರೆ ಇವೆಲ್ಲ ಎರಡೆರಡು ವರ್ಷ ಎರಡು ವರ್ಷ ಆಯ್ತಂತೆ ಅಲ್ಲಿ ಕೆರೆಗೆ ಬಿಟ್ಟು. ಸೊ ಇವರೆಲ್ಲ ವರ್ಷ ವರ್ಷ ಈ ತರ ಮಾಡ್ತಾರಂತೆ fishing. ನಮಗ್ ಫಸ್ಟ್ ಟೈಮ್ ಗೊತ್ತಾಗಿದ್ದು. ಸೊ ಇನ್ನು ಒಂದ್ ತಿಂಗಳು fishing ಮಾಡ್ತಾರಂತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆನೋ ಬಂದು ತಗೊಂಡೋಗ್ರಿ. ಫ್ರೆಶ್ ಮೀನು, ಹಂಡ್ರೆಡ್ ರುಪೀಸ್ ಕೆ ಜಿ. ಮತ್ತೆ ವೆರೈಟೀಸ್ ಇದೆ, hundred, two hundred, one fifty ಈ ತರ ರೇಂಜಸ್ ವೇರಿಯಸ್ ವೆರೈಟೀಸ್ ಇದೆ. ಡಿಫ್ರೆಂಟ್ ಟೈಪ್ಸ್ of fishes ಇದೆ ನೋಡ್ರಿ. ಎಲ್ಲ ಅಂಗಡಿಯವ್ರು ಬಂದು ಫಿಶ್ ಮಾರ್ಕೆಟ್ ಅಲ್ಲಿ ಇದೆ ಅಲ್ಲ, ಸೊ ಅವ್ರು ಬಂದು ಎಲ್ಲ ತಗೊಂಡೋಗ್ಬಿಡ್ತಾರೆ ಕಡಿಮೆ ರೇಟ್ ಅಲ್ಲಿ. Fishing ಮಾಡೋರೇ ಬೇರೆ. ಸೊ ಇವರು ಎಲ್ಲ ತಗೊಂಡೋಗ್ಬಿಡ್ತಾರೆ ನೋಡ್ರಿ. ನೋಡಿ, ಎಷ್ಟು ಮೀನುಗಳು ಸಿಕ್ಕಿದಾವಂದ್ರೆ ನಾವಂತೂ ನೋಡಿ ಮಸ್ತ್ ಆಯ್ತು. ನಮ್ ಸಮರ್ಥ ಜಗನ್ ಅಂತೂ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ನೋಡ್ತಾ ಇದ್ರು. ಆ ನೋಡಿ, ಇಲ್ಲಿ ಒಬ್ರು ತಗೊಂಡ್ರು ಒಂದ್ ಕೆಜಿ ಫಿಶ್. ಬಟ್ ಇವರು ಕ್ಲೀನ್ ಮಾಡಿ ಕೊಡಲ್ಲ ಫ್ರೆಂಡ್ಸ್, ಅದೇ ಒಂದು ಪ್ರಾಬ್ಲಮ್. ನಿಮಗೆ ಕ್ಲೀನ್ ಮಾಡಕ್ಕೆಲ್ಲ ಬರುತ್ತೆ ಅಂದ್ರೆ ಆರಾಮಾಗಿ ತಗೊಂಡೋಗಿ ಫ್ರೆಶ್ ಮೀನನ್ನ ತಿನ್ಬೋದು. ಸೊ ಫ್ರೆಂಡ್ಸ್, ಬಂದು ಫಿಶ್ ಪರ್ಚೇಸ್ ಮಾಡಿ, ವಿಡಿಯೋ ನೋಡಿ ಬನ್ನಿ. ನೋಡಿ, ಕುಂಡವಾಡ ಕೆರೆ ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಸನ್ರೈಸ್ ಮತ್ತೆ ಸನ್ಸೆಟ್ ಅನ್ನ ಆರಾಮಾಗಿ ನೋಡ್ಬೋದು. ಎಷ್ಟೊಂದ್ ಜನ ವಾಕಿಗೆ ಬರ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಈ ತರ ಬೋಟ್ ಅಲ್ಲಿ ಬಂದು ಅದು ತಗೊಂಡ್ ಬರ್ತಾರೆ ನೋಡಿ. ಇಲ್ಲೆಲ್ಲ ಫ್ರೆಶ್ ಮೀನುಗಳು ಇದೆಲ್ಲ ನೋಡಿ. ಹೀಗೆ ಅವರು ಅಂಗಡಿಯವರೆಲ್ಲ ತಗೊಂಡು ಹೋಗ್ಬಿಡ್ತಾರೆ ಡೈರೆಕ್ಟ್ ಆಗಿ. ಫ್ರೆಂಡ್ಸ್, ಈ ತರ fishing ನಾನಂತೂ ದಾವಣಗೆರೆಯಲ್ಲಿ ಇದ್ದು ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ, ಇಲ್ಲೆಲ್ಲ ಡೈರೆಕ್ಟ್ ಆಗಿ ತಗೊಂಡು ಹೋಗ್ಬಿಡ್ತಾರೆ. ಬಟ್ ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿತ್ತು fishes, ಫ್ರೆಶ್ fishes ಅಲ್ವಾ. ಸೊ ಕ್ಲೀನ್ ಮಾಡೋದ್ ಗೊತ್ತಿದ್ರೆ ಆರಾಮಾಗಿ ತಗೊಂಡು ಹೋಗ್ಬೋದು. ನೋಡಿ, ನಮ್ ಕುಂಡವಾಡ ಕೆರೆ ಹೇಗಿದೆ.
ಫುಲ್ಲು ಟೂ ಹಂಡ್ರೆಡ್ ಎಕ್ರೆಸ್ ಇದೆ ಅಂತ ಇದು ಕುಂಡವಾಡ ಕೆರೆ. ಫುಲ್ಲು ವಿಶಾಲವಾಗಿದೆ. ಬಟ್ ವಾಕಿಂಗ್ ಮಾತ್ರ ಎಷ್ಟು ಜನ ಬರ್ತಾರೆ ಬೆಳಗ್ಗೆ ಮತ್ತೆ ಸಾಯಂಕಾಲ. ಯಾರ್ಯಾರ ಹತ್ರ ಇದೀರೋ ನೋಡಿ. ಇಲ್ಲಿ fishing ಫ್ರೆಂಡ್ಸ್ ಒಂದಿನ ಬಿಟ್ಟು ಒಂದಿನ ಮಾಡ್ತಾರೆ. ಸೊ ನೀವು ಬಂದು ಪರ್ಚೇಸ್ ಮಾಡಿ. ಇದು ನೋಡಿ ಮುಂಗೋಡು ಮೀನಂತೆ, ತುಂಬಾ ಟೇಸ್ಟಿ ಆಗಿರುತ್ತೆ ಅಂತ. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ ಫ್ರೆಶ್ ಮೀನುಗಳು. ಸೊ ಯಾರ್ಯಾರಿಗೆ ಅವೈಲೇಬಲ್ ಆಗುತ್ತೋ ಹೋಗಿ ಪರ್ಚೇಸ್ ಮಾಡಿ ನೋಡಿ. ನಾನು ಹಾಗೆ ಪಿಕ್ನ ತಕೊಂಡೆ ಅಲ್ಲಿ ಸೆಲ್ಫಿನ. ಸೊ ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.